ಬೇಕು.
ಅವ್ರು ಹೇಳ್ತಾರೆ.
ಶಿಕ್ಷಣ ನಮಗೆ ಬೇಕೇ ಬೇಕು.
ಶಿಕ್ಷಣ ಬೇಕು,
ಬೇಕೇ ಬೇಕು.
ಶಿಕ್ಷಣ ಬೇಕು,
ಶಿಕ್ಷಣ ಬೇಕು.
ದುಡಿಮೆ ಬೇಡ, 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 ದುಡಿಮೆ ಬೇಡ.
ಶಿಕ್ಷಣ ಬೇಕು, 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 ಶಿಕ್ಷಣ ಬೇಕು.
ಇಂದು ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನವನ್ನ ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಬಾಲಕಾರ್ಮಿಕ ಇಲಾಖೆ, ಬಾಲಕಾರ್ಮಿಕ ಇಲಾಖೆ ಒಟ್ಟಿಗೆ ಬೋಸ್ಕೋ ಸಂಸ್ಥೆ ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ಬೆಳಗ್ಗೆ 8 ಗಂಟೆಗೆ ನಾವು ಕಾರ್ಯಕ್ರಮವನ್ನು ಗಾಂಧಿ ಸ್ಟ್ಯಾಚ್ಯೂ ಹತ್ರ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ವಿವಿಧ ಇಲಾಖೆ ಎಲ್ಲ ಗಣ್ಯರಿದ್ದರು, ಮತ್ತು ಮಾನ್ಯ ಸಚಿವರು ಹಾಗೂ ನಮ್ಮ ಆಯುಕ್ತರು ಜೊತೆಗಿರ್ತಕ್ಕಂಥ ಎಲ್ಲ ಇಲಾಖೆ ಅಧಿಕಾರಿಗಳೊಟ್ಟಿಗೆ ಬೋಸ್ಕೋ ಸಂಸ್ಥೆ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟು, ತದನಂತರದಲ್ಲಿ ನಾವು ಜಾಥಾವನ್ನು ಹೊರಟು ಈ ಒಂದು ದುಷ್ಪರಿಣಾಮದ ಬಗ್ಗೆ, ಒಂದು ಬಾಲಕಾರ್ಮಿಕ ತಂದ್ರೆ ಏನು, ಅದರ ಪರಿಣಾಮಗಳು ಏನಿರುತ್ತೆ, ಮಕ್ಕಳನ್ನ ಯಾಕೆ ನಾವು ಬಿಡಿಸ್ಕೊಳ್ಬಾರ್ದು ಅನ್ನೋ ಬಗ್ಗೆ ಮಾಹಿತಿಯನ್ನು ಕೊಟ್ಟು ನಾವು ಗಾಂಧಿ ಸ್ಟ್ಯಾಚ್ಯೂಯಿಂದ ನಾವು ಜಾಥಾವನ್ನು ಹೊರಟು ಇಲ್ಲಿ ನಾವು ಫ್ರೀಡಮ್ ಪಾರ್ಕ್ನಲ್ಲಿ ಕೊನೆಗೊಳಿಸ್ತಾ ಇದ್ವಿ. ಇದರ ಉದ್ದೇಶ ಇಷ್ಟೇ, ಎಲ್ಲ ಮಕ್ಕಳು ತಪ್ಪದೇ ಶಾಲೆಗೆ ತಕ್ಕಂಥದ್ದು, ಯಾವುದೇ ಮಕ್ಕಳು ಯಾವುದೇ ಒಂದು ಕಾರಣವನ್ನು ಒಡ್ಡಿ ಅವರು ಶಿಕ್ಷಣದಿಂದ ವಂಚಿತರಾಗ್ದೇನೆ, ಅವರು ದುಡಿಮೆಯನ್ನು ಮಾಡ್ದೇನೆ, ಅವರು ಮೂಲಭೂತ ಹಕ್ಕು ಅಂತ ನಾವು ಕರಿತೀವಿ. ಅದರಲ್ಲಿ ಕಡ್ಡಾಯ ಮತ್ತು ಪ್ರಾಥಮಿಕ ಶಿಕ್ಷಣ ಉಚಿತವಾಗಿ ಒಂದು ಫಂಡಮೆಂಟಲ್ ರೈಟ್ಸ್ ಇದೆ. ಆ ಮೂಲಭೂತ ಹಕ್ಕನ್ನು ಅವ್ರು ಪಡ್ಕೊಳ್ತಕ್ಕಂಥ ಒಂದು ಖಾತ್ರಿಯನ್ನು ಮಾಡ್ತಕ್ಕಂಥದ್ದು ನಮ್ಮ ಪ್ರತಿಯೊಂದು ಸಂಸ್ಥೆ, ಸಮುದಾಯ ಮತ್ತು ನಾಗರಿಕ ಸಮುದಾಯದ ಜವಾಬ್ದಾರಿ ಆಗಿರ್ತದೆ. ವಿಶೇಷವಾಗಿ ಬೋಸ್ಕೋ ಸಂಸ್ಥೆ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಸಾಥನ್ನು ಕೊಟ್ಟು ಯಾವುದೇ ಮಕ್ಕಳು ಕೆಲಸ ಮಾಡ್ತಿದ್ರೆ ಅವ್ರನ್ನ ಕೆಲಸದಿಂದ ಬಿಡುಗಡೆಗೊಳಿಸಿ, ಯಾವ ಮಕ್ಕಳಿಗೆ ರಕ್ಷಣೆ ಮತ್ತು ಅವಶ್ಯಕತೆ ಇದೆ ಅಂತ ಅಂಥ ಮಕ್ಕಳನ್ನು ಮಕ್ಕಳ ಕಲ್ಯಾಣ ಸಂಸ್ಥೆ ಹಾಜರುಪಡಿಸಿ ಆ ಮಕ್ಕಳಿಗೆ ಸಿಗ್ತಕ್ಕಂಥ ಸೌಲಭ್ಯನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಈ ಒಂದು ಕೆಲಸವನ್ನು ಮಾಡ್ತಿದ್ವಿ. ಇವತ್ತು ವಿಶೇಷವಾಗಿ ನಾವು ಸಾರ್ವಜನಿಕರಲ್ಲಿ ಒಂದು ಜಾಗೃತಿಯನ್ನು ಉಂಟು ಮಾಡ್ತಕ್ಕಂಥದ್ದು, ಅವ್ರ ಮನೆಗಳಲ್ಲಾಗಿರಲಿ, ಪಕ್ಕದ ಮನೆಯಲ್ಲಾಗಿರಲಿ, ಸಮುದಾಯದಲ್ಲಾಗಿರಲಿ, ಯಾವುದೇ ಮಕ್ಕಳು ಯಾವುದೇ ಕಾರಣಕ್ಕೆ ಅವರು ಬಲಿಯಾಗ್ದೇನೆ, ಅವರು ಆ ಮಕ್ಕಳನ್ನು ಕೆಲಸಕ್ಕೆ ಇಟ್ಕೊಳ್ದೇನೆ ಆ ಮಕ್ಕಳ ಶಿಕ್ಷಣಕ್ಕೆ ಒಂದು ಒತ್ತು ಕೊಡ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಒಂದು ದಿನ ಕಾರ್ಯಕ್ರಮ ಅದು. ಇದು ವರ್ಷದ ಎಲ್ಲ ದಿನಗಳಲ್ಲಿ ಈ ಕಾರ್ಯಕ್ರಮವನ್ನು ಆಗಿ ಈ ಕಾರ್ಯಕ್ರಮದಲ್ಲಿ ಒಂದಷ್ಟು ಮಕ್ಕಳು ಶಾಲೆಗೆ ಬಂದರೆ ಆ ಮಕ್ಕಳ ಒಂದು ಭವಿಷ್ಯಕ್ಕೆ ನಾವು ನಾಂದಿಯನ್ನು ಹಾಡ್ತಕ್ಕಂಥ ಒಂದು ಉದ್ದೇಶ ಈ ಕಾರ್ಯಕ್ರಮದ.
ಸರ್, ಪೋಷಕರಿಗೆ ಏನ್ ಹೇಳ್ತಾರೆ ಸರ್ ಕಿವಿ ಮಾತು?
ಪೋಷಕರು ಯಾವುದೇ ಕಾರಣದಲ್ಲಿ ತಮ್ಮ ಮಕ್ಕಳಿಗೆ ಶಾಲೆಯನ್ನು ಬಿಡಿಸಿ ಮನೆ ಕೆಲಸಕ್ಕಾಗಲಿ, ಹೊಲಗದ್ದೆಗಳಲ್ಲಿ ಕೆಲಸಕ್ಕಾಗಲಿ, ಅಥವಾ ಅವ್ರಿಗೆ ಏನೋ ಒಂದು ರೀಸನ್ ಕೊಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕು. ಈಗ ಎಲ್ಲ ಮಕ್ಕಳಿಗೂ ಉಚಿತ ಮತ್ತು ಕಡ್ಡಾಯ ಪ್ರಾಥಮಿಕ ಶಿಕ್ಷಣ ಮೂಲಭೂತ ಹಕ್ಕು ಇದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಆರ್ಟಿಕಲ್ 21 ಜೀವಿಸುವ ಹಕ್ಕು ಏನಿದೆ, ಆ ಜೀವಿಸುವ ಹಕ್ಕನ್ನು ಪಡ್ಕೊಳ್ಬೇಕಾದ್ರೆ ಆರ್ಟಿಕಲ್ 21A ಏನು ಹೇಳುತ್ತೆ ಅಂದರೆ ಶಿಕ್ಷಣ ಬೇಕೇ ಬೇಕು ಅಂತಂದ್ಬಿಟ್ಟು ಶಿಕ್ಷಣ ಎಲ್ಲ ಒಂದು ಸಮಸ್ಯೆಗೆ ಮೂಲ ಪರಿಹಾರ. ಹಾಗಾಗಿ ತಮ್ಮ ಮಕ್ಕಳನ್ನು ತಾವು ತಪ್ಪದೆ ಶಾಲೆಗೆ ಕಳಿಸ್ತಕ್ಕಂಥದ್ದನ್ನು ಎಲ್ಲ ಪೋಷಕರಿಗೆ ಒಂದು ಕಿವಿಮಾತು ಹೇಳ್ತೀನಿ.
ಸರ್, ನಾಯಕರೇ, ಅಧ್ಯಕ್ಷ, ಕಾನೂನು ಏನ್ ಹೇಳುತ್ತೆ ಸರ್ ಒಂದ್ ವೇಳೆ ಅಪರಾಧ ಮಾಡಿದ್ರೆ, ಬಾಲಕಾರ್ಮಿಕರು ಉಪಯೋಗಿಸಿದ್ರೆ?
ಯಾವುದೇ ಒಂದು ಇದರಲ್ಲಿ ನೋಡಿದಾಗ 14 ವರ್ಷ ಒಳಗಿರ್ತಕ್ಕಂಥ ಮಕ್ಕಳನ್ನ ಅವರು ಇಟ್ಕೊಂಡ್ರೆ ಅವರಿಗೆ 20 ವರ್ಷದ 20,000ದವರೆಗೆ ಒಂದು ದಂಡವನ್ನು ವಿಧಿಸ್ತಕ್ಕಂಥದ್ದು, ಅಥವಾ 6ರಿಂದ 2 ವರ್ಷದ ತನಕ ಒಂದು ಕಾರಾಗೃಹ ಶಿಕ್ಷೆಯನ್ನು ಅನುಭವಿಸುವಂಥದ್ದು ಒಂದು ವ್ಯವಸ್ಥೆ ಇದೆ.
ತಮ್ಮ ಪರಿಚಯ ಸರ್.
ರಾಮಸ್ವಾಮಿ ಅಂತ ಹೇಳಿ ನಾನು ಸಂಯೋಜಕನಾಗಿ ಬೋಸ್ಕೋ ಸಂಸ್ಥೆಯಲ್ಲಿ ಕೆಲಸ ಮಾಡ್ತೇನೆ.